ಮುಖ್ಯವಾದಂಥ ಒಂದು ಸಂಸ್ಥೆ. ನಾವೇನು ಆಹಾರವನ್ನು ಉತ್ಪನ್ನ ಮಾಡ್ತೀವಿ, ಅದಾದಮೇಲೆ ನಾವು ಪ್ರೊಸೆಸಿಂಗ್ ಮಾಡೋದು, ಬ್ರ್ಯಾಂಡಿಂಗ್ ಮಾಡೋದು, ಮಾರ್ಕೆಟಿಂಗ್ ಮಾಡ್ತಕ್ಕಂಥದ್ದು ಸಹ ಅಷ್ಟೇ ಇಂಪಾರ್ಟೆಂಟ್. ನೀವು ಎಲ್ಲ ಕಡೆ ನೀವು ಕೇಳ್ತೀರಾ, ರೈತರು ಸಹ ನಮಗೆ ಅನೇಕ ವಿಚಾರದಲ್ಲಿ ನಮಗೆ ಬೆಳೆಯೋದೊಂದೇ ಅಲ್ಲ, ಬೆಳೆದ ಮೇಲೆ ನಾವೇನು ಮಾಡಬೇಕು, ನಮಗೆ ರೇಟ್ ಸಿಗಲ್ಲ, ಇವೆಲ್ಲ. ಹಾಗಾಗಿ ಇದು 2000 ಬಹುಶಃ 16ರಲ್ಲೆಲ್ಲ ಸ್ಟಾರ್ಟ್ ಆಗಿತ್ತು ಕೆಫೆಕ್.
ಸ್ಟಾರ್ಟ್ ಆಗಿ 96
1996, 1916ರಲ್ಲಿ, 1996ರಲ್ಲಿ ಸ್ಟಾರ್ಟ್ ಆಗಿತ್ತು ಸಂಸ್ಥೆ.
90
ಸೊ ಈಗ ಈ ನಮ್ಮ PMFMEನಲ್ಲಿ 5 ವರ್ಷದ ಒಂದು ಪ್ರೋಗ್ರಾಮ್ ಕೊಟ್ಟು ಇಡೀ ದೇಶಕ್ಕೆ 10,000 ಕೋಟಿಯನ್ನು ವಿಶೇಷವಾಗಿ ಸಬ್ಸಿಡಿಗೆ 60-40 ಅನುಪಾತದಲ್ಲಿ, 60 ಸೆಂಟ್ರಲ್ಲು, 50 40 ಸ್ಟೇಟ್, ಇದರಲ್ಲಿ ಒಟ್ಟು 10,000 ಕೋಟಿ ದೇಶದಲ್ಲಿ.
40.
ಸೊ ಇಡೀ ಈ ಒಂದು ಕೆಫೆಕ್ ಸಂಸ್ಥೆ ಅಡಿನಲ್ಲಿ ಈ ಎಲ್ಲ ಯೂನಿಟ್ಗಳಿಗೆ ಸಹಾಯಧನವನ್ನು ಕೊಟ್ಟು ಪ್ರೋತ್ಸಾಹಿಸಬೇಕು ಅನ್ನೋ ಒಂದು ಸ್ಕೀಮ್ 5 ವರ್ಷ. ನಾವೀಗ 5 ವರ್ಷದಲ್ಲಿ ಬಹುಶಃ ನಮ್ಮ 6,000 20,000 ಅರ್ಜಿಗಳು ಬಂದಿರೋದು, 20,051 ಅರ್ಜಿಗಳು ಬಂದಿದೆ. ಅದರಲ್ಲಿ 6,585 ಅರ್ಜಿಗಳನ್ನ ನಾವು ಈಗ ಆಲ್ರೆಡಿ ಮಂಜೂರಾಗಿದೆ, ಕ್ಲಿಯರ್ ಮಾಡಿರ್ತಕ್ಕಂಥದ್ದು. ಅದರಲ್ಲಿ 758 ಕೋಟಿ ಅಂದರೆ ಸಹಾಯಧನ ಸಬ್ಸಿಡಿನೂ ಸೇರಿ ಅವನ ಯೂನಿಟ್ ಇನ್ವೆಸ್ಟು ಸೇರಿ ಒಟ್ಟು ಟೋಟಲಿ ಟ್ರಾನ್ಸಾಕ್ಷನ್ ಈ ಒಂದು 6,585 ಏನು ಯೂನಿಟ್ಗಳಿದೆ ಅಷ್ಟು 758.48 ಕ್ರೋರ್ನ, ಇಲ್ಲ ಇಲ್ಲ
ಲೇಟೆಸ್ಟ್
758 ಆಯಿತು, ಒಂದು ಸ್ವಲ್ಪ ಕರೆಕ್ಷನ್, ಓಕೆ ಕರೆಕ್ಷನ್ ಕೋಟಿ ಈ ಇನ್ವೆಸ್ಟ್ ಆಗಿದೆ ಸಹಾಯಧನನು ಸೇರಿ ಅನ್ನೋದು ನಮ್ಮದಿದು.
ಖರೆ. ಹಾಂ,
ಇದರಲ್ಲಿ ಬ್ರ್ಯಾಂಡಿಂಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡೋದು, ಪ್ರೋಸೆಸ್ಸಿಂಗ್ಗೆ ಇದು ಮಾಡೋದು, ಇದನ್ನೆಲ್ಲ ಸ್ವಲ್ಪ ಹೆಚ್ಚು ಮಾಡಿದ್ದೀವಿ. ಈಗ ಈ ವರ್ಷ ವಿಶೇಷವಾಗಿ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿ, 5 ವರ್ಷ ಮುಗಿದೋಯ್ತು, 21ರಿಂದ 25ಗೆ ಮುಗಿದೋಗಿದೆ 5 ವರ್ಷ. ಈ ಒಂದು ವರ್ಷ ಎಕ್ಸ್ಟೆಂಡು ಗೌರ್ಮೆಂಟ್ ಆಫ್ ಇಂಡಿಯಾದವರು ಮಾಡಿದ್ದಾರೆ. ಮಾಡಿ ನಮಗೆ 5,000 ಟಾರ್ಗೆಟ್ ಕೊಟ್ಟಿದ್ದಾರೆ. ನಾನು ಅದೇ ರಿವ್ಯೂ ಮಾಡೋ ಟೈಮ್ನಲ್ಲಿ ನಮ್ಮ ಅಧಿಕಾರಿಗಳಿಗೆಲ್ಲ ಹೇಳಿದ್ದೀನಿ. ಯಾಕೆಂದರೆ 5 ವರ್ಷದಲ್ಲಿ 6,585 ಮಾಡಿದ್ರೆ, ಇದು ಒಂದು ವರ್ಷದಲ್ಲಿ ನಾವು 5,000 ಟಾರ್ಗೆಟ್ ಕೊಟ್ಟಿರ್ತಕ್ಕಂಥದ್ದು ಸಾಧ್ಯನಾ ಅಂತ. ಬಟ್ ಏನಾಗುತ್ತೆ, ಇಲ್ಲಿವರೆಗೆ ಸ್ಟಾರ್ಟಿಂಗ್ನಲ್ಲಿ ಫಸ್ಟು, ಸೆಕೆಂಡು, ಥರ್ಡ್ ಇಯರಲ್ಲಿ ಸ್ಲೋ ಆಗಿ ಮೂವ್ ಆಗಿರುತ್ತೆ. ಸೊ ಈಗೆಲ್ಲ ಅದ್ರ ಬಗ್ಗೆ ಅವೇರ್ನೆಸ್ ಇದೆ ಮತ್ತು ನಮ್ಮ ಅಧಿಕಾರಿಗಳಿಗೂ ಅದನ್ನು ಯಾವ ರೀತಿ ಪುಷಪ್ ಮಾಡಬೇಕು ಅನ್ನೋದು ಅವ್ರಿಗೂ ಕ್ಲಾರಿಟಿ ಇದೆ. ಹಾಗಾಗಿ 5,000 ಮಾಡಲಿಕ್ಕೆ ಸಾಧ್ಯತೆ ಇದೆ, ಮಾಡ್ತೀವಿ ಚಾಲೆಂಜಸ್ ತೊಗೊಂಡು ಅಂತ ಹೇಳಿ ನಮ್ಮ MD ಮತ್ತು ಅಲ್ಲಿ ಇರ್ತಕ್ಕಂಥ ಸ್ಟಾಫ್ಸು, ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಕಮಿಷನರು, ಸೆಕ್ರೆಟ್ರಿ ಎಲ್ಲರೂ ಇಂಟ್ರೆಸ್ಟ್ ಆಗಿ ಇದನ್ನು ಮಾಡಬೇಕು ಅಂತ. ಅದಕ್ಕೆ ಇಡೀ ರಾಷ್ಟ್ರದಲ್ಲಿ 60-40ನಲ್ಲಿ ಕೊಡ್ತಾ ಇರ್ತಕ್ಕಂಥ ಜೊತೆಗೆ ಕರ್ನಾಟಕ ಒಂದೇ, ಇಡೀ ರಾಷ್ಟ್ರದಲ್ಲಿ ಕರ್ನಾಟಕ ಒಂದೇ 15% ಟಾಪಪ್ಪನ್ನು ಕೊಡಲಿಕ್ಕೆ ಒಂದು ಬಜೆಟ್ನಲ್ಲಿ ಘೋಷಣೆ ಮಾಡಿರ್ತಕ್ಕಂಥದ್ದು. ಸೊ ಈ ಒಂದು 15% ಅಡಿಷನಲ್ ಆಗಿ ನಾವೇನೀಗ 60-40 ಸಬ್ಸಿಡಿ ಕೊಡ್ತೀವಿ, ಅದಲ್ಲದೆ 15% ಅಡಿಷನಲ್ ಕರ್ನಾಟಕ ಗೌರ್ಮೆಂಟು, ಕರ್ನಾಟಕ ಮಾತ್ರ ಇದೆ, ಎಲ್ಲೂ ಆ ಥರದ ಅವರು ಪ್ರೊವೈಡ್ ಮಾಡಿಲ್ಲ ಯಾವ ಸ್ಟೇಟಿವೆ. ಸೊ ನಾವು ಇದನ್ನು ಮಾಡಿದ್ದೀವಿ. 206 ಕೋಟಿ ವಿಶೇಷವಾಗಿ ಬಜೆಟ್ನಲ್ಲೂ ಸಹ ಇದನ್ನು ಈ ವರ್ಷ ಇಟ್ಟಿರ್ತಕ್ಕಂಥದ್ದು. ಸೊ ಇದು ಭಾಳ ನಮಗೆ ನಮ್ಮ ರಾಜ್ಯದ ಅನೇಕ ಇಂಡಿವಿಜುವಲ್ ಗ್ರೂಪ್ ಇರ್ಬೋದು, FPOಗಳಿರ್ಬೋದು, ಇವರೆಲ್ಲರಿಗೂ ಸಹ ಸೊ ನಾವು ಪ್ರೊಸೆಸಿಂಗ್ ಮಾಡಲಿಕ್ಕೆ, ಮಾರ್ಕೆಟಿಂಗ್ ಮಾಡಲಿಕ್ಕೆ ಸೊ ಇದು ಭಾಳಷ್ಟು ಅನುಕೂಲ ಆಗುತ್ತೆ.